ಇಂದ ತುಕಾರಾಮ್ ಗೌರೆ. ಇಂದು ಬೀದರ್ ನಗರದ ಏನು BRIMS ಆಸ್ಪತ್ರೆ ಇದೆ, BRIMS ಆಸ್ಪತ್ರೆಯು ಸುಮಾರು ಎರಡು ಸಾವಿರ ಹದಿನೇಳರಲ್ಲಿ ನಿರ್ಮಾಣವಾಗಿದ್ದು, ಈ ಒಂದು ಕಟ್ಟಡದಲ್ಲಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾನು ತಮ್ಮ ಮುಂದೆ ಇಲ್ಲಿ ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ತಮ್ಮ ಮುಂದೆ ಇಡಲಿಕ್ಕೆ ಬಂದಿದ್ದೇನೆ ಇವತ್ತ. ವೀಕ್ಷಕರೇ, ತಾವು ಗಮನಿಸ್ತಾ ಇರ್ಬೋದು, ಸುಮಾರು ಕೋಟಿಗಟ್ಟಲೆ ಅನುದಾನದಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಏಳು ಅಂತಸ್ತಿನ ಕಟ್ಟಡ BRIMS ಆಸ್ಪತ್ರೆ. ಈ ಆಸ್ಪತ್ರೆಗೆ ಫೈರ್ ಆ್ಯಂಡ್ ಸೇಫ್ಟಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ಈ ಒಂದು ಕೋಣೆ ಇರ್ತಕ್ಕಂಥದ್ದು ಫೈರ್ ಆ್ಯಂಡ್ ಸೇಫ್ಟಿ ಮಷಿನ್ಗಳು ಕೋಟಿ ಕೋಟಿ ಅನುದಾನದಿಂದ ಖರ್ಚು ಮಾಡಿ ಖರೀದಿ ಮಾಡಿರ್ತಕ್ಕಂತಹ ಈ ಒಂದು ಮಷಿನ್ಗಳು ಯಾವ ರೀತಿ ತುಕ್ಕಿಡಿತಾ ಇದೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬೇಕು. ಇನ್ನು ಇವು ಚಾಲು ಸ್ಥಿತಿಯಲ್ಲಿದೆಯೋ ಅಥವಾ ಬಂದ್ ಸ್ಥಿತಿಯಲ್ಲಿದೆಯೋ ಇದನ್ನು ವಿಡಿಯೋ ನೋಡ್ತಕ್ಕಂತಹ ವೀಕ್ಷಕರು ತಾವೇ ನಿರ್ಧಾರ ಮಾಡಬೇಕು. ಏನು ಆಗ್ತಾ ಇದೆ ಬೀದರ್ ಜಿಲ್ಲೆಯ BRIMS ಆಸ್ಪತ್ರೆಯಲ್ಲಿ ಅಂತಕ್ಕಂಥದ್ದನ್ನು ತಾವು ಕಣ್ಣಾರೆ ನೋಡಿ ತಾವು ಗಮನಿಸ್ತಾ ಇರ್ಬೋದು. ಈ ಒಂದು ಸೇಫ್ಟಿ ಟ್ಯಾಂಕು ಸುಮಾರು ಒಂದು ಇಪ್ಪತ್ತು ಅಡಿ ಅಗಲ ಇದೆ, ಒಂದು ಒಂಬತ್ತಡಿ ನೂರು ಅಡಿಯಷ್ಟು ಉದ್ದ ಇದೆ. ಈ ಒಂದು ಟ್ಯಾಂಕಿಂದ ನೀರು ಶೇಖರಣೆ ಮಾಡಿ BRIMS ಆಸ್ಪತ್ರೆಯ ಕಟ್ಟಡಕ್ಕೆ ಏನಾದರೂ ಬೆಂಕಿ ಅನಾಹುತ ಆದರೆ, ಅವಘಡ ಸಂಭವಿಸಿದಾಗ ಇಲ್ಲಿಂದ ನೇರವಾಗಿ ನೀರು ಲಿಫ್ಟ್ ಮಾಡಲಿಕ್ಕೆ ಸರ್ಕಾರ ನಿರ್ಮಾಣ ಮಾಡಿರ್ತಕ್ಕಂತಹ ಈ ಒಂದು ಟ್ಯಾಂಕು. ಆದರೆ ಈ ಒಂದು ಟ್ಯಾಂಕು ಇವತ್ತ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಬೀದರ್ ಜಿಲ್ಲೆಯ ಸಾರ್ವಜನಿಕರು ವೀಕ್ಷಿಸಬೇಕು. ವೀಕ್ಷಕರೇ, ತಾವು ಗಮನಿಸ್ತಾ ಇರ್ಬೋದು, ಈ ಒಂದು ಟ್ಯಾಂಕ್ ಸೇಫ್ಟಿ ಟ್ಯಾಂಕ್ ಕಟ್ಟಿರ್ತಕ್ಕಂಥದ್ದು ಫೈರ್ ಆ್ಯಂಡ್ ಸೇಫ್ಟಿ. ಇಲ್ಲಿರ್ತಕ್ಕಂತಹ ನೀರು ಶೇಖರಣೆ ಮಾಡಿ ಯಾವುದೇ ಒಂದು ಅವಘಡ ಸಂಭವಿಸಿದಾಗ BRIMS ಆಸ್ಪತ್ರೆ ಕಟ್ಟಡಕ್ಕೆ ನೇರವಾಗಿ ಪಂಪ್ ಮಾಡಲಿಕ್ಕೆ ನಿರ್ಮಾಣ ಮಾಡಿರ್ತಕ್ಕಂತಹ ಈ ಒಂದು ಟ್ಯಾಂಕು. ಆದರೆ ಇಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಈ ಒಂದು ಮೋಟಾರ್ ಮುಖಾಂತರ ಬೇರೆ ಕಡೆ ಈ ಒಂದು ನೀರನ್ನು ಉಪಯೋಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ಕಣ್ಣಾರೆ ನೋಡಬಹುದು. ಯಾವ ರೀತಿ ಪೈಪ್ಗಳನ್ನು ಅಳವಡಿಸಿ, ಮೋಟರ್ಗಳನ್ನು ಅಳವಡಿಸಿ ಇಲ್ಲಿಂದ ನೀರು ಪಂಪ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬಹುದು. ನಾವು ಫೈರ್ ಆ್ಯಂಡ್ ಸೇಫ್ಟಿ ಬಗ್ಗೆ ತಿಳಿಸಿರುವ ಹಾಗೆ ತಾವು ಗಮನಿಸ್ತಾ ಇರ್ಬೋದು, ಇದು ಪೆನಲ್ ಬಾಕ್ಸು. ಇಲ್ಲಿ ಯಾವೆಲ್ಲ ಇನ್ಸ್ಟ್ರೂಮೆಂಟ್ಸ್ಗಳು ಬಿಡಬೇಕು, ಏನು ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ಇದರಲ್ಲಿ ಏನು ಇಡಬೇಕು ಮತ್ತು ಏನಿವೆ ಅಂತಕ್ಕಂಥದ್ದನ್ನು ಸಾರ್ವಜನಿಕರು ತಾವೇ ಕಣ್ಣಾರೆ ನೋಡಿ. BRIMS ಆಸ್ಪತ್ರೆಯಲ್ಲಿ ಫೈರ್ ಆ್ಯಂಡ್ ಸೇಫ್ಟಿ ಯಾವ ರೀತಿ ಇದೆ, ಸಾರ್ವಜನಿಕರಿಗೆ ಏನಾದರೂ ಬೆಂಕಿ ಅವಘಡ ಒಂದು ವೇಳೆ ಸಂಭವಿಸಿದಾಗ ಏನು ಆಗಬಹುದು ಇಲ್ಲಿ ಪರಿಸ್ಥಿತಿ ಅಂತಕ್ಕಂಥದ್ದನ್ನು ತಾವು ಕಣ್ಣಾರೆ ಗಮನಿಸಿ. ಇಲ್ಲಿ ಫೈರ್ ಆ್ಯಂಡ್ ಸೇಫ್ಟಿ ಬೆಂಕಿ ಅವಘಡ ಸಂಭವಿಸಿದಾಗ ಈ ಒಂದು ಕೋಣೆಯಲ್ಲಿರ್ತಕ್ಕಂಥ ಮೋಟ್ರ್ಗಳಿಂದ ನೀರು ನೇರವಾಗಿ ಯಾವ ಅಂತಸ್ತಿನಲ್ಲಿ ಅವಘಡ ಸಂಭವಿಸಿದೆಯೋ ಆ ಒಂದು ಕಟ್ಟಡಕ್ಕೆ, ಆ ಒಂದು ಅಂತಸ್ತಿಗೆ ನೇರವಾಗಿ ನೀರು ಪಂಪ್ ಮಾಡಲಿಕ್ಕೆ ನಿರ್ಮಾಣ ಮಾಡಿರ್ತಕ್ಕಂತಹ ಈ ಒಂದು ಪಂಪ್ ಹೌಸ್ ಅಂತೇಳಿ ನಾವು ಹೇಳ್ಬೋದು. ಇಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಆ ಪಂಪಿನ ಕನೆಕ್ಷನ್ ಯಾವ ರೀತಿ ಇಲ್ಲೇ ಕಟ್ಟಾಗಿದೆ ಅಂತಕ್ಕಂಥದ್ದನ್ನು, ಈ ನೀರು ಎಲ್ಲಿ ಹೋಗ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಸಾರ್ವಜನಿಕರಾಗಿರ್ತಕ್ಕಂಥ ತಾವೇ ನಿರ್ಧರಿಸಿ. ಗಮನಿಸ್ತಾ ಇರ್ಬೋದು, ಇಲ್ಲಿರ್ತಕ್ಕಂಥ ಪೈಪ್ಗಳಿಂದ ಏನು ವಾಲ್ಗಳಿವೆ, ಈ ಮೂರು ವಾಲುಗಳ ಮುಖಾಂತರ ಈ ಸಂಪೂರ್ಣ BRIMS ಆಸ್ಪತ್ರೆಯ ಕಟ್ಟಡಕ್ಕೆ ಯಾವುದೇ ಅವಘಡ ಸಂಭವಿಸಿದಾಗ ಯಾವುದೇ ಅಂತಸ್ತಿಗೆ ನೀರು ಒಯ್ತಕ್ಕಂಥ ಕೆಲಸ ನೇರವಾಗಿ ಈ ಒಂದು ಪಂಪ್ಗಳಿಂದ ಒಯ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಆದರೆ ಈ ಏನು ವಾಲ್ ಇದೆ, ಈ ವಾಲಿನ ಕೆಲಸ ಏನಿರ್ಬೋದು ನಮಗಂತೂ ಗೊತ್ತಾಗ್ತಾ ಇಲ್ಲ. ವೀಕ್ಷಕರಾಗಿರ್ತಕ್ಕಂಥ ತಾವೇ ನಿರ್ಧರಿಸಿ ಇದ್ರದ್ದು ಏನಾಗಿರ್ಬೋದು ಕೆಲಸ ಅಂತೇಳಿ ತಾವು ಗಮನಿಸ್ಬೋದು ಯಾವ ರೀತಿ ಓಪನ್ ಇದೆ ಅಂತಕ್ಕಂಥದ್ದನ್ನು. ಒಂದು ವೇಳೆ ಅವಘಡ ಸಂಭವಿಸಿದಾಗ ಅಲ್ಲಿ ಮೋಟಾರ್ ಏನಾದರೂ ಚಾಲು ಮಾಡಿದ್ದಾಗ ನೀರು ಪಂಪ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನಾಗಬಹುದು, ಈ ಪೈಪ್ನಿಂದ ಏನಾಗಬಹುದು ಅಂತಕ್ಕಂಥದ್ದನ್ನು ತಾವು ವೀಕ್ಷಿಸಿ. ಪಂಪ್ ಹೌಸಿಂದ ಮುಖ್ಯವಾಗಿ ಮೂರು ಪೈಪ್ಗಳು ಈ ರೀತಿ ಕನೆಕ್ಷನ್ ಬಂದ್ಬಿಟ್ಟು ಇಲ್ಲಿಂದ ಡಿವೈಡ್ ಆಗ್ತಾ ಇದೆ. ಆಸ್ಪತ್ರೆಯ ಕಟ್ಟಡಕ್ಕೆ ನೆಲದಿಂದ ಹೋಗ್ಬಿಟ್ಟು ಅಲ್ಲಿ ಗಮನಿಸ್ತಾ ಇರ್ಬೋದು, ಆಸ್ಪತ್ರೆಯ ಕಟ್ಟಡದ ಏನು ಮೇಲ್ಗಡೆ ಇದೆ ಆ ಕಟ್ಟಡಕ್ಕೆ ಹೋಗ್ತಕ್ಕಂಥ ಕನೆಕ್ಷನ್ ಇದು ಆಗಿರ್ತದೆ. ವೀಕ್ಷಕರೇ, ಕೋಟಾನುಕೋಟಿ ಅನುದಾನದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು BRIMS ಆಸ್ಪತ್ರೆ ಕಟ್ಟಡ, ಈ ಕಟ್ಟಡಕ್ಕೆ ಸಚಿವರು ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಎಂ ಪಿ ಎಮ್ ಎಲ್ ಎಗಳು, ಶಾಸಕರು ಯಾರೆಲ್ಲ ಬಂದು ಉದ್ಘಾಟನೆ ಮಾಡಿದಿರಿ. ಆದರೆ ಈಗಿರ್ತಕ್ಕಂಥ ಸಚಿವರು ಶಾಸಕರು ಏನು ಮಾಡ್ತಾ ಇದ್ದೀರಿ? ಇಲ್ಲಿರ್ತಕ್ಕಂಥ ವೈದ್ಯಕೀಯ ಸಚಿವರು ಏನು ಮಾಡ್ತಾ ಇದ್ದೀರಿ? ದಯವಿಟ್ಟು ಇದನ್ನು ಗಮನಿಸಬೇಕು ತಾವು. ಫೈರ್ ಆ್ಯಂಡ್ ಸೇಫ್ಟಿ ಕೋಟಿಗಟ್ಟಲೆ ಅನುದಾನದಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು. ಅಲ್ಲಿ ಪಂಪ್ ಹೌಸಿಂದ ಬಂದಿರತಕ್ಕಂಥ ಈ ಪೈಪು ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಆಸ್ಪತ್ರೆಯ ಕಟ್ಟಡಕ್ಕೆ ಮೇಲ್ಗಡೆ ಅವಘಡ ಸಂಭವಿಸಿದಾಗ ನೀರು ಹೋಗ್ಬೇಕಂತೇಳಿ ಮಾಡಿರ್ತಕ್ಕಂಥ ಒಂದು ಈ ಫೈರ್ ಆ್ಯಂಡ್ ಸೇಫ್ಟಿ ಪೈಪು ಯಾವ ರೀತಿ ಕಟ್ಟಾಗಿದೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬೇಕು. ಈ ಪೈಪಿಂದ ಈ ಪೈಪಿಗೆ ನೀರು ಯಾವ ರೀತಿ ಹೋಗ್ಬೇಕು ಸ್ವಾಮಿ? ಮೇಂಟೆನೆನ್ಸ್ ಮಾಡ್ತಕ್ಕಂಥ ಸೂಪರ್ವೈಸರ್ ಯಾರು? ಇಲ್ಲಿರ್ತಕ್ಕಂಥ ನಿರ್ದೇಶಕರು ಏನು ಮಾಡ್ತಾ ಇದ್ದೀರಿ? ಏನಾಗಿದೆ? ನಾವು ಒಂದು ವೇಳೆ ಸುದ್ದಿ ಮಾಡಿದಾಗ ತಾವು ವರದಿ ಕೊಡ್ತೀರಿ, ಇಲ್ಲ ಇದು ಚಾಲು ಸ್ಥಿತಿಯಲ್ಲಿದೆ ಅಂತೇಳಿ. ತಾವೇ ಹೇಳಬೇಕು ಇದಕ್ಕೆ ನೇರವಾಗಿ ಉತ್ತರ. ನಿರ್ದೇಶಕರಾಗಿರ್ತಕ್ಕಂಥ ಏನು ಶಿವಕುಮಾರ್ ಶೆಟ್ಕರ್ ಅವರೇ, ದಯವಿಟ್ಟು ಇದರ ಬಗ್ಗೆ ಉತ್ತರ ಕೊಡಿ ಜನರಿಗೆ, ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನು. ಈ ಪೈಪು ಕಟ್ಟಾಗಿ ಈ ಸ್ಥಿತಿಯಲ್ಲಿದ್ದಾಗ ಯಾವ ರೀತಿ ಸ್ವಾಮಿ ನೀರು ಅವಘಡ ಸಂಭವಿಸಿದಾಗ ಬಿಲ್ಡಿಂಗಿಗೆ ಹೋಗ್ತಕ್ಕಂಥದ್ದು ತಾವು ಗಮನಿಸ್ತಾ ಇರ್ಬೋದು. ಪೈಪ್ ಯಾವ ರೀತಿ ಕಟ್ಟಾಗಿದೆ, ಇದರಿಂದ ನೀರು ಯಾವ ರೀತಿ ಬಿಲ್ಡಿಂಗಿಗೆ ಹೋಗಬೇಕು, ಸಾರ್ವಜನಿಕರು ತಾವೇ ಕಣ್ಣಾರೆ ವೀಕ್ಷಿಸಿ. ಈ ಏನು ನೀರು ಹೋಗಬೇಕಾಗಿರ್ತಕ್ಕಂಥ ಪೈಪು ಇದೇ ಹಂತದಲ್ಲಿ ಕಟ್ಟಾಗಿದಾಗ ಮುಂದೆ ಯಾವ ರೀತಿ ಹೋಗ್ಬೋದು ನೀರು? ಕೇವಲ ನಮಗೆ ಕಣ್ಣಿಗೆ ನೋಡಲಿಕ್ಕೆ ಪೈಪ್ ಕಾಣ್ತಾ ಇದೆ, ಆದರೆ ಇದರಲ್ಲಿ ನೀರು ಯಾವ ರೀತಿ ಹೋಗಬೇಕು?